ನಮಸ್ತೆ ಎಲ್ಲರಿಗೂ ಇವತ್ತಿನ ದಿನ ನಾನು ಪುರಂದರ ದಾಸರ ಒಂದು ಕೀರ್ತನೆಯನ್ನ ಭಜನೆ ಮಾಡಲಿದ್ದೀನಿ ದಯವಿಟ್ಟು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡಲ್ಲೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಿಮ್ಮ ಒಂದು ಲೈಕ್ ನಿಮ್ಮ ಒಂದು ಕಮೆಂಟ್ ನಮ್ಮ ನಮಗೆ ಸ್ಫೂರ್ತಿಯನ್ನು ನೀಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಕೀರ್ತನೆ ಪಾಲಿಸಮ್ಮ ಮುದ್ದು ಶಾರದೆ லிசம்மாம் முதுசாரது என்ன நாளிகளில் நிலபாரதே லீலா லோச்சனை தாயி நிருத்தா நம்பிதே நின் லீலா லோச்சனை தாயி நிறுத்தா நம்பி தே நின் பாலி சமாம் முது சாரே என்ன நாளிகளில் நிலபாரதே ಸಾಕ್ಷರಾಕ್ಷರ ವಿವೇಕವ ನಿನ್ನ ಕುಕ್ಷಿಯುಳ್ಳಿರಳು ಲೋಕವ ಸಾಕ್ಷಾತೃಪದಿಂದ ಬಲಿದು ರಕ್ಷಿಸುತ್ತಾಯಿ ಸಾಕ್ಷಾತ್ೃಪಾದಿಂದ ಬಲಿ ದೂರಕ್ಷಿಸುತ್ತ ಮುದ್ದು ಶಾರದೆ ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ புர நிலைவாசினி தேவி சங்கீதான விளாசினி மங்கள காத்திரளே பழி ரே பிரம்மா நானி மங்களி பழி ரே பிரம்மா நானி பாலிசாமுஷார என்ன நாலிகளில் நிலபாரதே ಸರ್ವಾಂಕ ಸರ್ವಾಲಂಕಾರದಯ ಮೂರುತಿ ನಿನ್ನ ಕೇರುತಿ ಗುರು ಗುರುಮೂರ್ತಿ ಪುರಂದಾರ ವಿಠಲಾನ ಭಜಿಸುವೆ ಗುರುಮೂರ್ತಿ ಪುರಂದರ ವಿಠಲಾನ ಭಜಿಸುವೆ ಮಾಲಿ ಸಮು ತುಷಾರದೆ ನಿನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ ಪಾಲಿಸಮ್ಮ ಮಧು ಶಾರದೆ ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ ಲೀಲಾ ಲೋಚನೆ ತಾಯಿ ನಿರು ನಂಬಿದೆ ನಿನ್ನ ಲೀಲಾ ಲೋಚನೆ ತಾಯಿ ನಿರು ನಂಬಿದೆ ನಿನ್ನ ಪಾಲಿಸಮ ಶಾರದೆ ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ ಅಕ್ಷರಕ್ಷರ ವಿವೇಕವ ನಿನ್ನ ಕಕ್ಷಿಯುಳಿರುಳಿಲು ಲೋಕವಾ ಸಾಕ್ಷಾತ್ ರೂಪಾದಿಂದ ಬಲಿದು ರಕ್ಷಿಸುತ್ತಾಯಿ ಸಾಕ್ಷಾತ್ ರೂಪಾದಿಂದ ಬಲಿದು ರಕ್ಷಿಸುತ್ತಾಯಿ ಅಲಿ ಸಮುದು ಶಾರದೆ ನಿನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ ಶೃಂಗಾರ ನೆಲೆ ವಾಸಿನಿ ದೇವಿ ಸಂಗೀತ ಗಾನ ವಿಲಾಸಿನಿ ங்காளளை பளிரே ப்ரம்ம நரணி பங்காள காத்திரளே பிரம் பழி ரே பிரம்ம நானி ஆலிசம முறே என்ன நாலி யலி நிலபார சர்வாலங்க தயமூரு விண்ண வசூத்துவை கீருத்தி குருமூர்த்தி பூரண விடல நபு குருமூர்த்தி புரந்தர விஷலானே பாலிசம ஜய மார்த்தி என்னாலே நிலபாரி முதாரதே என்னாலயே நிலபாரே பாலிச முதுஷார நாலிகளில் நிலபார